ಇಂದಿನ ಪತ್ರಿಕಾಗೋಷ್ಠಿಯಾಗಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ, ಸುಮಾರು ಎರಡು ಮೂರು ವರ್ಷಗಳಿಂದ ನಾವು ಏನು ಈ ಕುರಿಗಾಯಿಗಳ ಸಮೂಹ ಏನೈತಿ, ಆ ಸಮೂಹದ ರಕ್ಷಣೆಗಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾಯ್ದೆ ಜಾರಿಯಾಗಬೇಕಂತೇಳಿ ಸರ್ಕಾರ ಮಟ್ಟದಲ್ಲಿ ಸಾಕಷ್ಟು ಒತ್ತಾಯವನ್ನು ಮಾಡ್ತಾ ಹೋರಾಟವನ್ನು ಮಾಡ್ತಾ ಬಂದಿರತಕ್ಕಂಥ ಸಂದರ್ಭ.
ನಿಮ್ಮ ಸೂಪರ್ ಟೈಮ್ಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಖ್ಯವಾಗಿ ವಿವಿಧ ರೀತಿಯಾಗಿರ್ತಕ್ಕಂಥ ಹಲ್ಲೆಗಳು, ಕೊಲೆ ಪ್ರಕರಣಗಳು ರಾಜ್ಯದ ಧಾರವಾಡ ಜಿಲ್ಲೆ ಬಸವ ಕಲ್ಯಾ ಬಸವ ಕಲ್ಯಾಣದಲ್ಲಿ ಆಗಿರ್ಬೋದು, ಬೀದರ್ ಜಿಲ್ಲೆ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಯೂ ಸಹಿತ ಧ್ವನಿಯನ್ನು ಎತ್ತಿದ್ದೀವಿ. ಮುಖ್ಯವಾಗಿ ನಮ್ಮಲ್ಲಿ ಏನು ಶರಣಪ್ಪ ಜಮ್ಮನಕಟ್ಟಿ ಅಂತಕ್ಕಂಥ ಕುರಿಗಾಯಿ ಏನು ಹತ್ಯೆ ಆಯಿತು ಕುರಿ ಕಳ್ಳತನ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅವತ್ತಿನ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಜಿಲ್ಲೆಯ ಜನರು ಆ ಒಂದು ಹೋರಾಟವನ್ನು ತಾರ್ಕಿಕ ಅಂತ್ಯವನ್ನು ಒಯ್ಯಲಿಕ್ಕೆ ಸಾಧ್ಯ ಆಯಿತು. ಆ ಶರಣಪ್ಪ ಜಮ್ಮನಕಟ್ಟಿಯ ಒಂದು ಕೊಲೆ ಪ್ರಕರಣದ ನಂತರ ರಾಜ್ಯದಲ್ಲಿ ಎಲ್ಲ ಕುರಿಗಾಯಿಗಳಿಗೆ ಇದ್ರ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂಥ ಕೆಲಸವನ್ನು ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಮಾಡಿದರ ಪರಿಣಾಮವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾಯ್ದೆ ಇವತ್ತು ಸರ್ಕಾರ ಮಟ್ಟದಲ್ಲಿ ಅಧಿಕೃತವಾಗಿ ಜಾರಿಯಾಗಿದೆ. ಇದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮುಖ್ಯವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸರ್ ಅವರಿಗೆ, ಅದೇ ರೀತಿಯಾಗಿರ್ತಕ್ಕಂಥದ್ದಂದರೆ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಸದನದಲ್ಲಿ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು, ನಮಗೆ ನೀವು ಬೆಂಬಲವಾಗಿ ನಿಲ್ಲಬೇಕಂತ ವಿನಂತಿಯನ್ನು ಮಾಡಿಕೊಂಡಾಗ ನಮ್ಮ ಜಿಲ್ಲೆಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಜೆ ಟಿ ಪಾಟೀಲ್ ಸರ್ಗೆ, ಅದೇ ರೀತಿಯಾಗಿರ್ತಕ್ಕಂಥ ಬಾದಾಮಿಯ ಶಾಸಕರು ಸಾಕಷ್ಟು ವಿಚಾರಗಳಲ್ಲಿ ಈ ಕಾಯ್ದೆಯನ್ನು ಹಂತ ಹಂತವಾಗಿ ಬರಬೇಕಾಗಿರ್ತಕ್ಕಂಥ ಅಧಿಕಾರಿಗಳ ಮಟ್ಟದಲ್ಲಿ ನಮಗೂ ಸಹಿತ ಸಾಕಷ್ಟು ಸಹಕಾರ ನೀಡಿರ್ತಕ್ಕಂಥ ಸನ್ಮಾನ್ಯ ಬಿ ಬಿ ಚಿಮ್ಮನಕಟ್ಟಿ ಸರ್ ಅವರಿಗೆ, ಅದೇ ರೀತಿ ರಾಜ್ಯದ ಉದ್ದಗಲಕ್ಕೂ ಸಹಿತ ಸ್ಥಳೀಯ ಮಟ್ಟದ ಸುದ್ದಿಗಳನ್ನು ರಾಜ್ಯ ಮಟ್ಟದ ಸುದ್ದಿಗಳನ್ನಾಗಿ ಬದಲಾವಣೆ ಮಾಡಿರ್ತಕ್ಕಂಥ ಎಲ್ಲ ಮಾಧ್ಯಮ ಸಹೋದರರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಒಂದು ಸಣ್ಣ ಚಳುವಳಿ ಇವತ್ತು ಒಂದು ಕಾಯ್ದೆಯ ರೂಪವಾಗಿ ಪಡೆಯುವಂಥ ಹಂತಕ್ಕೆ ಒಂದು ಹೋರಾಟ ಬಂದಕ್ಕೆ ಎಲ್ಲರಿಗೂ ಸಹಿತ, ಎಲ್ಲ ಮಹನೀಯರಿಗೂ ಸಹಿತ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಜೊತೆಗೆ ಈ ಒಂದು ಕಾಯ್ದೆಯಲ್ಲಿ ಇನ್ನೊಂದಿಷ್ಟು ತಿದ್ದುಪಡಿಗಳಾಗಬೇಕಾಗಿದೆ. ಉದಾಹರಣೆಗಾಗಿ ಈ ಸೌಲಭ್ಯಗಳ ವಿಚಾರಕ್ಕೆ ಬಂದಂಗೆ ಸಾಕಷ್ಟು ವಿಚಾರಗಳನ್ನ ಈ ಕಾಯ್ದೆಯಲ್ಲಿದೆ. ಮುಖ್ಯವಾಗಿ ಕುರಿಯನ್ನು ಮೇಯಿಸಲಿಕ್ಕೆ ಅರಣ್ಯದಲ್ಲಿ ಅವಕಾಶವನ್ನು ಕೊಡಬೇಕು ಅಂತೇಳಿ ನಮ್ಮ ಒಂದು ಏನು ಹಕ್ಕೊತ್ತಾಯ ಆಗಿತ್ತು. ಆದರೆ ಈ ಕಾಯ್ದೆಯಲ್ಲಿ ರಿಸರ್ವ್ ಫಾರೆಸ್ಟನ್ನು ಹೊರತುಪಡಿಸಿ, ಮೀಸಲು ಅರಣ್ಯ ಪ್ರದೇಶವನ್ನು ಹೊರತುಪಡಿಸಿ ನೀವು ಕುರಿಯನ್ನು ಮೇಯಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ನಮಗೆ ಗೊತ್ತಿರುವ ಹಾಗೆ ರಾಜ್ಯದಲ್ಲಿರ್ತಕ್ಕಂಥ ಸುಮಾರು ನಲವತ್ತ್ನಾಲ್ಕು ಸಾವಿರ ಚದರ್ ಕಿಲೋಮೀಟರಿನ ಅರಣ್ಯ ಪ್ರದೇಶ ಇದೆ. ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ಮೀಸಲು ಅರಣ್ಯ ಪ್ರದೇಶ ಇದೆ.
ಶೇಕಡ ಎಪ್ಪತ್ತಕ್ಕಿಂತಲೂ ಹೆಚ್ಚು ಮೀಸಲು ಅರಣ್ಯ ಪ್ರದೇಶ ಇದೆ. ಉದಾಹರಣೆಗೆ ನಮ್ಮ ಜಿಲ್ಲೆಯಲ್ಲಿ ತಗೊಂಡ್ರೆ ಎಲ್ಲ ಗುಡ್ಡಗಳು ಸಹಿತ ರಿಸರ್ವ್ ಫಾರೆಸ್ಟ್ಗಳಿದ್ದಾವೆ. ಹೀಗಾಗಿ ಕುರಿಗಾಯಿಗಳು ಮೇಯಿಸಲಿಕ್ಕೆ ಆಗೋದಿಲ್ಲ ಅರಣ್ಯ ಪ್ರದೇಶದೊಳಗೆ. ಹಾಗಾಗಿ ಏನು ಆದ ರಿಸರ್ವ್ ಫಾರೆಸ್ಟ್ ಅಂತಕ್ಕಂಥದ್ದನ್ನು ಏನು ಈ ಬಳಸಿದ್ದಾರೆ ಅದನ್ನು ತಿದ್ದುಪಡಿ ಮಾಡಬೇಕಂತೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ಕೊಳ್ಳೋರು ಮುಂದಿನ ದಿನಮಾನದಲ್ಲಿ. ಮತ್ತು ಕೆಲವು ಅಂಶಗಳನ್ನು ಸೇರ್ಪಡೆ ಮಾಡಬೇಕಂತೂ ನಮ್ಮದು ಮನವಿ ಇದೆ. ಯಾವ ಅಂಶಗಳು ಅಂತಂದರೆ, ಕುರಿಗಾಯಿಗಳಲ್ಲದವರು ಕುರಿಗಾಯಿಗಳ ಸೌಲಭ್ಯಗಳನ್ನು ಸದುಪಯೋಗ ತಗೊಳ್ತಾ ಇದ್ದಾರೆ. ಇವತ್ತೇನಾಗಿದೆ, ನಿಜವಾಗ್ಲೂ ಕುರಿಕಾಯಿಯವರು ಯಾವ ಸೌಲಭ್ಯಗಳನ್ನು ತೆಗೆದುಕೊಳ್ತಿಲ್ಲ. ಕುರಿ ಕಾಯ್ದೆ ಇರತಕ್ಕಂಥ ವ್ಯಕ್ತಿಗಳು ಕುರಿಗಾಯಿಗಳ ಸೌಲಭ್ಯವನ್ನು ತೆಗೆದುಕೊಂಡವರಿಗೆ ಅವರಿಗೂ ಸಹಿತ ಈ ಕೇಸ್ ರಿಜಿಸ್ಟರ್ ಆಗಬೇಕು. ಇದ್ರ ಪ್ರಕಾರ ಅವ್ರ ಮೇಲೆ ಪ್ರಕರಣ ದಾಖಲಾಗಿ ಅವ್ರ ಮೇಲೂ ಸಹಿತ ಆ ವಸೂಲಾತಿ ಏನು ಸೌಲಭ್ಯವನ್ನು ತೆಗೆದುಕೊಂಡಿರ್ತಾರೆ ಅದರ ನಷ್ಟ ಪರಿಹಾರವನ್ನು ವಸೂಲಾತಿ ಮಾಡಬೇಕಂತ ಅಂಶಗಳನ್ನ ನಾವು ಇಟ್ಟಿದ್ದೀವಿ. ಆದರೆ ಇದರಲ್ಲಿ ಎಲ್ಲಿಯೂ ಸಹಿತ ಮೆನ್ಷನ್ ಇಲ್ಲ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಸಾಕಷ್ಟು ವಿಷಯಗಳನ್ನು ಸೇರ್ಪಡೆ ಮತ್ತು ತಿದ್ದುಪಡಿ ವಿಚಾರಗಳಾಗಿ ಒಂದು ಸಭೆಯನ್ನು ಕರೆದು ಒಂದು ತೀರ್ಮಾನವನ್ನು ಮಾಡಿ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒಂದು ಬೃಹತ್ ಪ್ರಮಾಣದ ಕುರಿಗಾಯಿಗಳ ರಾಜ್ಯ ಮಟ್ಟದ ಒಂದು ಸಮಾವೇಶವನ್ನು ಮಾಡಿ ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವುದಕ್ಕೆ ಕೆಲವು ಬದಲಾವಣೆಗಳನ್ನು ಸೂಚಿಸಬೇಕು ಅಂತೇಳಿ ಎಲ್ಲ ಮಂತ್ರಿ ಮಹೋದಯರಾಗಿರ್ಬೋದು, ಅರಣ್ಯ ಇಲಾಖೆ ಸಚಿವರಾಗಿರ್ಬೋದು, ನಮ್ಮ ಪಶುಸಂಗೋಪನೆ ಇಲಾಖೆ ಸಚಿವರಾಗ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಎಲ್ಲರನ್ನೂ ಕರೆಸಿ ನಿಜವಾಗ್ಲೂ ಕುರಿಗಾಯಿಗಳಿಗೆ ಏನೆಲ್ಲ ಬದಲಾವಣೆಗಳಾಗಬೇಕು, ಅವ್ರ ಮೇಲೆ ಇನ್ನಷ್ಟು ವಿಚಾರಗಳನ್ನು ಯಾವ ರೀತಿ ತರಬೇಕು ಅಂತಕ್ಕಂಥ ವಿಚಾರವನ್ನು ಒಂದು ಸಮಾವೇಶವನ್ನು ಮಾಡಿ ಆ ಸಮಾವೇಶದ ಮುಖಾಂತರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸೋದ್ರ ಮುಖಾಂತರವಾಗಿ ಇನ್ನಷ್ಟು ಕುರಿಗಾಯಿಗಳ ರಕ್ಷಣೆಗೆ ಬದ್ಧ ಆಗಬೇಕು ಸರ್ಕಾರ ಅಂತಕ್ಕಂಥ ವಿಷಯವನ್ನು ನಾವು ಮಂಡಿಸಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಈಗಾಗಲೇ ಬಂದಿದ್ದೇವೆ. ಇನ್ನಷ್ಟು.
ಮಾಧ್ಯಮ ಬಂಧುಗಳಿಗೆ ಮಧ್ಯಾಹ್ನದ ನಮಸ್ಕಾರಗಳು. ಇನ್ನು ಪತ್ರಿಕಾಗೋಷ್ಠಿಯ ನೇತೃತ್ವ ವಹಿಸಿದಂಥ ಎಲ್ಲ ಮುಖಂಡರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಇದು ಈ ಹೋರಾಟದಲ್ಲಿ ನಾನು ಕೂಡ ಅಲ್ಪ ಪ್ರಮಾಣದಲ್ಲಿ ಭಾಗವಹಿಸಿದ್ದೆ ಅನ್ನೋ ಅಲ್ಪ ತೃಪ್ತಿ ನನಗಿದೆ. ಯಾಕಂದರೆ ನಾನು ಕೂಡ ಕುರಿಗಾಹಿಯ ಕುಟುಂಬದಿಂದನೇ ಬಂದವನು. ಮೊದಲಿಗೆ ಅತಿ ದೊಡ್ಡ ಗೊಂದಲ ಮತ್ತು ಸಮಸ್ಯೆ ಏನು ಅಂತಂದರೆ, ಕುರಿಗಾಹಿಗಳು ಕುರಿ ಕಾಯುವರು ಅಂತಂದರೆ ಬರೀ ಕುರುಬ ಸಮಾಜದವರು ಮಾತ್ರ ಅಂತನ್ನೋ ತಪ್ಪು ಕಲ್ಪನೆಯಿಂದ ಜನ ಜನ ಹೊರಗೆ ಬರಬೇಕಾಗೈತಿ. ಎಲ್ಲ ಜಾತಿ ಎಲ್ಲ ಸಮುದಾಯದೊಳಗೂ ಕುರಿ ಕುರಿ ಕಾಯುವಂಥ ಕುರಿಗಾಹಿಗಳಿದ್ದಾರೆ. ಅದನ್ನು ಅರ್ಥ ಮಾಡ್ಕೊಳ್ಳೋ ವಿಷಯದಲ್ಲಿ ಬಹಳ ಎಡವಟ್ಟುಗಳನ್ನ ತಪ್ಪುಗಳನ್ನ ಮಾಡ್ತಾಯಿದ್ದೀವಿ. ಅದನ್ನು ಸರಿಪಡಿಸ್ಕೋಬೇಕು. ಇನ್ನು ನಮ್ಮ ಕುರಿಗಾರರು ಅಂತಂದ್ರೆ ಬಹಳ ಮುಗ್ಧರು. ಅವರು ಜ ಜನಸಂಪರ್ಕಕ್ಕಿಂತ ಜಾಸ್ತಿ ತಮ್ಮ ಕುರಿಗಳ ಜೊತೆನೇ ಸಂಪರ್ಕ ಮತ್ತು ಈ ಕಾಡು ಮೇಡು ಈ ಪ್ರಕೃತಿಯೊಂದಿಗಿನ ಸಂಪರ್ಕ ಹೆಚ್ಚಿರುತ್ತೆ. ಅವರಿಗೆ ಕಾನೂನಿನ ಅರಿವು ಕಡಿಮೆ ಇರೋ ಕಾರಣಕ್ಕೆ ಅವರಿಗೆ ಈ ಬೆಂಗಳೂರು, ಮೈಸೂರು, ಮಂಡ್ಯ ಈ ಕಡೆ ಭಾಗದ ಏನು ಮಟನ್ ವ್ಯಾಪಾರಿಗಳಂತ ಅಂತೀವಲ್ಲ ನಾವು, ಮಾಂಸ ವ್ಯಾಪಾರಿಗಳು, ಅವ್ರು ಇಲ್ಲಿ ಬಂದು ಒಂದೆರಡು ಮೂರು ಬಾರಿ ಅವ್ರ ಹತ್ರ ಒಳ್ಳೆಯ ದುಡ್ಡನ್ನು ಕೊಟ್ಟು ಖರೀದಿ ಮಾಡೋದು, ನಂತರ ಊರಿಗೆ ಹೋದ ತಕ್ಷಣ ದುಡ್ಡು ಹಾಕ್ತೀನಿ ಅಂತಂದು ಹೇಳಿ ಯಾವುದೇ ರೀತಿ ಅವರನ್ನು ಮರಳು ಮಾಡಿ ಅವರಿಂದ ಕುರಿಗಳನ್ನ ತೆಗೆದುಕೊಂಡು ಹೋದವರು ವಾಪಸ್ ಬರೋದೇ ಇಲ್ಲ.
ಈ ಥರದ ಇಡೀ ಜೀವ ಜೀವಾನೇ ಒತ್ತೆ ಇಟ್ಟು ಜೀವನಾನೇ ಒತ್ತೆ ಇಟ್ಟು ಸಾಕಿ ಬೆಳೆಸಂಥ ಕುರಿಗಳನ್ನ ಯಾವನೋ ಒಬ್ಬ ತೊಗೊಂಡು ಹೋಗ್ಬಿಡ್ತಾನೆ, ದುಡ್ಡೇ ಕೊಡೋದಿಲ್ಲ, ಅದರ ಲಾಭವೂ ಆತನಿಗಿಲ್ಲ, ಆತನ ಬದುಕೇ ನಿಂತು ಹೋಗುತ್ತೆ. ಈ ವಿಷಯದಲ್ಲೂ ಕೂಡ ಈ ಕಾಯ್ದೆಯಲ್ಲಿ ಪ ಪ್ರಸ್ತಾಪ ಆಗಬೇಕಾಗಿತ್ತು. ಅದು ಕೂಡ ಈ ವಿಷಯ ಮುಂದಿನ ಸ ಅಭಿನಂದನಾ ಸಮಾವೇಶದಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ನಾನು ಮುಖಂಡರಿಗೆಲ್ಲ ವಿನಂತಿ ಮಾಡ್ಕೊತೀನಿ. ಯಾಕಂದರೆ ನನ್ನ ಗಮನಕ್ಕೆ ಬಂದಿರುವಂಥ ಅನೇಕ ಪ್ರಕರಣಗಳು, ಬೆಂಗಳೂರು ಮೈಸೂರು ಭಾಗದ ಅನೇಕ ವ್ಯಾಪಾರಿಗಳು, ಮಾಂಸ ವ್ಯಾಪಾರಿಗಳೇನಿದ್ದಾರೆ, ಬಹಳ ಜನ ನಮ್ಮ ಕುರಿಗಾರರಿಗೆ ಮೋಸ ಮಾಡಿದ್ದಾರೆ. ಲಕ್ಷಾಂತರ ರೂಪಾಯಿ, ನೂರಾರು ಕುರಿಗಳನ್ನು, ಲಕ್ಷಾಂತರ ರೂಪಾಯಿ ಕುರಿಗಳನ್ನ ತಗೊಂಡು ತಗೊಂಡು ಹೋಗಿ ಮೋಸ ಮಾಡಿದ್ದಾರೆ. ಅದಕ್ಕೂ ಕೂಡ ಒಂದು ಕಾಯ್ದೆ ಬರಲಿ, ಅವರಿಗೆ ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ, ಅವರ ಆರ್ಥಿಕ ಪರಿಸ್ಥಿತಿಯನ್ನು, ಭವಿಷ್ಯವನ್ನು ರಕ್ಷಣೆ ಮಾಡಲಿಕ್ಕೆ ಈ ಕಾಯ್ದೆಯಲ್ಲಿ ಉಲ್ಲೇಖ ಆಗಲಿ ಅಂತ ನಾನು ವಿನಂತಿ ಮಾಡ್ತೀನಿ. ಮತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದಕ್ಕೆ ಎಲ್ಲ ಮುಖಂಡರಿಗೂ ಕೂಡ ಮತ್ತೊಮ್ಮೆ ವಂದನೆಗಳನ್ನು ತಿಳಿಸಿ ನನ್ನ ಮಾತುಗಳನ್ನು.
ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ನಾನು ನಮಸ್ಕರಿಸಿ, ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಏನು ಕುರಿ ಕಾಯುವಂಥ ಜನರಿಗೆ ಕಾನೂನು ಆಗಬೇಕು, ಇದು ಅವರಿಗೆ ರಕ್ಷಣೆ ಸಿಗಬೇಕು ಅನ್ನುವಂಥ ನಿಟ್ಟಿನೊಳಗೆ ಹೋರಾಟ ಮಾಡ್ತಾ ಬಂದೀವಿ. ಆದರೆ ಮೊದಲಿರ್ತಕ್ಕಂಥ ಸರ್ಕಾರ ಹ್ಞೂ ಹ್ಞೂ ಅನ್ಕೋತ ಬಂದರು, ಆದರೂ ಕಾಯ್ದೆ ಮಾಡಲಿಲ್ಲ. ಆದರೆ ಬಹುದಿನಗಳ ಬೇಡಿಕೆ ಈ ಮೊನ್ನೆ ಸೆಷನ್ದೊಳಗೆ ಏನು ಈಡೇರಿಸ್ಯಾರ ಅವರಿಗೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ, ಪಶುಸಂಗೋಪನೆ ಸಚಿವರು, ಕಾನೂನು ಸಚಿವರು ಮತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಏನು ನಮ್ಮ ಕಾಯ್ದೆಗೆ ಈ ಥರ ಆಗಿ ಅವ್ರಿಗೆ ರಕ್ಷಣೆ ಕೊಡಬೇಕು ಅಂತೇಳಿ ಎಲ್ಲ ಶಾಸಕರೇನ ಸೆಷನ್ದೊಳಗೆ ಧ್ವನಿ ಎತ್ತಾರ, ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಕುರಿಗಾಯಿ ಬಂಧುಗಳಿಗೆ ಪರವಾಗಿ ನಾನು ಅವ್ರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಒಂದು ಕಾನೂನಿನಲ್ಲಿ ನಾವು ಅರಣ್ಯದೊಳಗೆ ಮೇಯಿಸೋದಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಏನು ಒತ್ತಾಯ ಮಾಡಿದ್ದೀವಿ, ಅದರೊಳಗೆ ಮೀಸಲ ಅರಣ್ಯವನ್ನು ಹೊರತುಪಡಿಸಿ ಅಂತಕ್ಕಂಥ ಒಂದು ಶಬ್ದವನ್ನು ತೆಗೆದು ಎಲ್ಲ ಅರಣ್ಯದೊಳಗೆ ಕುರಿ ಮೇಯಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸರ್ಕಾರ. ಮತ್ತು ಆ ಕುರಿ ಮೇಯಿಸೋದು ಅರಣ್ಯದೊಳಗೆ ಕುರಿ ಮೇಯಿಸೋದ್ರಿಂದ ಕುರಿ ಹಿಕ್ಕಿ ಹಾಕೋದು, ಅಲ್ಲಿ ಅದು ಉಚ್ಚು ಒಯ್ದು ಮಾಡೋದ್ರಿಂದ ಅರಣ್ಯ ಅಭಿವೃದ್ಧಿ ಆಗತ್ತೆ. ಅದು ಕುರಿ ಯಾವಾಗೂ ಕಂಟಿ ಕಡಿಯಂಗಿಲ್ಲ. ಅದಕ್ಕೆ ಅದನ್ನು ಅವಕಾಶ ಕೊಡಬೇಕಲ್ಲಿ ಮಾ ಮೇಯಿಸೋದಕ್ಕೆ ಅಂತಕ್ಕಂಥದ್ದನ್ನು ನಾವು ಸಮಾವೇಶ ಮಾಡಿ ಸರ್ಕಾರದ ಗಮನ ಸೆಳೆದು ನಂತರ ಈ ಕಾಯ್ದೆ ತಿದ್ದುಪಡಿ ಮಾಡಿಸೋದಕ್ಕೆ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಈ ನಾವು ಎಲ್ಲ ಹೋರಾಟ ಸಮಿತಿಯವರು ನಿರ್ಣಯಗಳನ್ನು ತಗೊಂಡು ಸರ್ಕಾರವನ್ನು ಒತ್ತಾಯ ಮಾಡಿ ಕಾನೂನನ್ನು ಇನ್ನೂ ಅಷ್ಟು ಬಲಪಡಿಸಬೇಕು ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಒತ್ತಾಯ ಮಾಡೋದ್ರ ಜೊತೆಗಿನ ಸರ್ಕಾರ ಈಗ ಏನು ನಿಲುವು ನಮ್ಮದು ನಮ್ಮ ಪರವಾಗಿ ತಗೊಂಡೈತಿ, ಅದಕ್ಕೆ ನಾವು ಕೃತಜ್ಞತೆಯನ್ನು ತಿಳಿಸಬೇಕಾಗಿರ್ತಕ್ಕಂಥ ನಮ್ಮ ಕರ್ತವ್ಯ.
ಅದಕ್ಕೆ ಎಲ್ಲ ಕುರುಗಾರ ಬಂಧುಗಳು ದಯಮಾಡಿ ಸರ್ಕಾರಕ್ಕೆ ಋಣಿಯಾಗಿದ್ದೀವಿ. ಆದರೆ ನಮಗೆ ಈ ಅರಣ್ಯ ಅಧಿಕಾರಿಗಳ ಕಿರುಕುಳ ಸ್ವಲ್ಪ ತಪ್ಪಿಸ್ಬೇಕು ಸರ್ಕಾರ, ಅದ್ರ ಕಡೆ ಸ್ವಲ್ಪ ಸರ್ಕಾರ ಗಮನ ಕೊಡ್ಬೇಕಂತೇಳಿ ಅವರಿಗೆ ವಿನಂತಿ ಮಾಡ್ತಾ, ಎಲ್ಲ ಮಾಧ್ಯಮದ ಸ್ನೇಹಿತರು ಇವತ್ತು ಹಳ್ಳಿಯಲ್ಲಿ ಏನಾದರೂ ಸಮಸ್ಯೆ ಆದ್ರೂ ತಗೊಂಡೋಗಿ ಇದನ್ನು ರಾಜ್ಯ ಮಟ್ಟಕ್ಕೆ ಮುಟ್ಟಿಸುವಂಥ ಕೆಲಸ ತಮ್ಮ ಮಾಧ್ಯಮದವರ ಮುಖಾಂತರ ಆಗೈತಿ. ನಿಮಗೂ ಸಹಿತ ಅನನ್ಯ ನಾವು ಚಿರಋಣಿಯಾಗಿರ್ತೀವಿ ಅನ್ನೋದಕ್ಕೆ ಅಂತಕ್ಕಂಥ ಮಾತನ್ನು ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದೇ ಥರನಾಗಿ ಇನ್ನೂ ನಮ್ಮ ಸಮಾಜದ ಕಟ್ಟ ಕಡೆಯ ಮನುಷ್ಯನು ಕುರಿ ಕಾಯ್ತಾ ಇರ್ತಕ್ಕಂಥ ಅವಂಗ ಸಿಟಿ ಅಂದ್ರೆ ಗೊತ್ತಿಲ್ಲ, ಅವನು ಎಲ್ಲಿ ಊರಾಗಿರ್ತಾನೋ, ಗುಡ್ದಾಗಿರ್ತಾನೋ, ಭೂಮಿಯಾಗಿರ್ತಾನೋ, ಮಳೆಯಾಗಿ ಉದಲಾಸಿಕೊಂಡು ನೀರಾಗ ಒದ್ದಾಡಿ ಎಲ್ಲ ರೀತಿ ಕಷ್ಟಗಳನ್ನು ಅನುಭವಿಸುವಂಥವ್ರನ್ನ ಜನರಿಗೆ ಅವ್ರ ಕಷ್ಟ ಏನೈತಿ ಅಂತಕ್ಕಂಥ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟಿರ್ತಕ್ಕಂಥವ್ರು ತಮ್ಮೆಲ್ಲರಿಗೂ ನಾನು ಅನಂತ ವಂದನೆಗಳನ್ನು ಸಲ್ಲಿಸಿ ಇವತ್ತು ಈ ಪ್ರೆಸ್ ಮೀಟ್ ಮಾಡಿರ್ತಕ್ಕಂಥ ಉದ್ದೇಶ ಇಷ್ಟ. ಎಲ್ಲ ಸರ್ಕಾರದ ಮಂತ್ರಿ ಮಹೋದಯರಿಗೆ, ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಯವರಿಗೆ ಧನ್ಯವಾದಗಳನ್ನು ಹೇಳಿ ಈ ಪ್ರೆಸ್ ಮೀಟದ ಉದ್ದೇಶ.
ಎಲ್ಲ ಮಾಧ್ಯಮ ಮಿತ್ರರ ಸಹೋದರರಿಗೆ ಮಧ್ಯಾಹ್ನದ ನಮಸ್ಕಾರಗಳು. ಕುರಿಗಾಯಿಗಳ ಹಿತರಕ್ಷಣಾ ಹೋರಾಟ ಸಮಿತಿ ಬಾಗಲಕೋಟೆ ಜಿಲ್ಲೆ ವತಿಯಿಂದ ಬಹುದಿನಗಳಿಂದ ನಾವು ಕುರಿಗಾಯಿಗಳಿಗೆ, ಸಂಚಾರಿ ಕುರಿಗಾಯಿಗಳಿಗೆ ಆಗಿರ್ಬೋದು, ಲೋಕಲ್ ಕುರಿಗಾಯಿಗಳಾಗಿರ್ಬೋದು, ಮೇಯ್ಸಾಕೆ ಹೋದಾಗ ಮತ್ತು ಸಂಚಾರಿ ಕುರಿಗಾಯಿಗಳು ಕುಟುಂಬ ಸಮೇತವಾಗಿ ಇಲ್ಲಿ ಬಂದಿದ್ದಾಗ ಅವರು ಕಟ್ಗೆ ತರಕ್ಕೆ ಹೋಗಿರ್ಬೋದು, ನೀರು ತರಕ್ಕೆ ಹೋಗಿರ್ಬೋದು, ಇಂಥ ಸಮಯದಲ್ಲಿ ಭಾಳ ತೊಂದರೆಗಳಾಕ್ಕಿದ್ದು ಹೆಣ್ಮಕ್ಳಿಗೆ ಆಗಿರ್ಬೋದು, ಗಂಡು ಮಕ್ಕಳಿಗೆ ಆಗಿರ್ಬೋದು. ಮತ್ತು ಒಂದು ಸತಿ ಕುರಿ ತೊಗೊಂಡು ಇಸ್ಕೊಂಡು ಹೋಗಿ ಶೈ ಹತ್ತಂದ್ರೆ ಪದೇ ಪದೇ ಕುರಿ ದಡ್ಡಿಗೆ ಬಂದು ತುಡುಗು ಮಾಡೋದು. ಅಂದ್ರೆ ಕುರಿಗಾಯಿಗಳು ಮುಗ್ಧರು ಅಂದ್ರೆ ಬೇರೆ ಬೇರೆದವರೆಲ್ಲರೂ ಭಾಳ ದಬ್ಬಾಳಿಕೆಯನ್ನು ಮಾಡ್ತಿದ್ದರು. ದಬ್ಬಾಳಿಕೆ ಮಾಡಿದರೂ ಸಹ ಕುರಿಗಾಯಿಗಳು ನಮ್ಗೆ ಈ ಥರ ಆಕ್ಕತಿ ಅಂತ ಎಲ್ಲೂ ಬಂದು ಹೇಳ್ಕೊತಿದ್ದಿಲ್ಲ. ಅದಕ್ಕೆ ನಾವೆಲ್ಲರೂ ತಿಳಿದವರು, ಎಲ್ಲ ಜಾತಿ ವರ್ಗದವರು ಕುರಿಗಾಯಿಗಳನ್ನು ಕುರಿ ಸಾಕ್ತಾರೆ, ಕುರುಬರಷ್ಟೇ ಕುರಿಗಳನ್ನು ಕಾಯೋದಿಲ್ಲ. ಅದಕ್ಕೆ ಎಲ್ಲ ಸಮಾಜದ ವರ್ಗದವರು, ಎಲ್ಲ ನಮ್ಮ ಸಹೋದರರು, ನಾವು ಎಲ್ಲರೂ ಕೂಡಿ ಇದನ್ನು ಹೋರಾಟ ಮಾಡಿ ಸರ್ಕಾರದ ಗಮ್ನಕ್ಕೆ ತಂದು, ಸಂಚಾರಿ ಕುರಿಗಾಯಿಗಳು ಬಂದಾಗ ಅವ್ರಿಗೊಂದು ಕಾಯ್ದೆ, ಜಗಳ ತೆಗೆದ್ರೆ ಯಾರೇನು ಪೊಲೀಸ್ ಸ್ಟೇಷನ್ಕದು ಹೋದ್ರೆ ಪೊಲೀಸ್ರು ಯಾರೂ ಹಚ್ಕೋತಿದ್ದಿಲ್ಲ. ಆ ಸಂದರ್ಭದಾಗ ಪಾಪ ಹೋಗೋದು, ರೊಕ್ಕ ಕೊಡೋದು, ಹಂಗೆ ಬರೋದು ಆಗೋದ್ರಿಂದ ಇದಕ್ಕೊಂದು ಹೋರಾಟ, ಒಂದು ಕಾನೂನು ಅಂತ ಮಾಡಿದ್ರೆ ಸ್ವಲ್ಪ ಜನ ಇದನ್ನು ಅಕ್ಕಾರ ಅಂಥೇಳಿ ಎಲ್ಲರೂ ಹೋರಾಟ ಮಾಡಿ ಸರ್ಕಾರದ ಗಮ್ನಕ್ಕೆ ತಂದು ಮೊನ್ನೆ ಸೆಷನ್ ಒಳಗೆ ನಮ್ಮ ಭೀಮಸೇನ್ ಚಿಮ್ಮನಕಟ್ಟಿಯವರು, ಜೆ ಟಿ ಪಾಟೀಲರು ಮತ್ತು ಬೇರೆ ಬೇರೆ ಇನ್ನೂ ಎಮ್ ಎಲ್ ಎಗಳು, ಎಲ್ಲ ಪಕ್ಷದ ಎಮ್ ಎಲ್ ಎಗಳು ಇದಕ್ಕೆ ಸಪೋರ್ಟ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅರಣ್ಯ ಇಲಾಖೆದ ಸಚಿವರು, ಪಶುಸಂಗೋಪನಾ ಸಚಿವರು ಮೀಟಿಂಗ್ ಮಾಡಿ ಇದಕ್ಕೊಂದು ಕಾನೂನು ಮಾಡೋನು ಅಂತೇಳಿ ನಮ್ಗೆ ಇದಕ್ಕೊಂದು ಕಾನೂನು ಮಾಡ್ಯಾರ. ಆ ಕಾನೂನುದೊಳಗೆ ಅರಣ್ಯದೊಳಗೆ ಕುರಿ ಮೇಯ್ಸಾಕೂ ಇನ್ನೊಂಚೂರು ಮಾಡಬೇಕು ಅಂತ ನಮ್ಮ ಸಿದ್ದಪ್ಪಣ್ಣ ಹೇಳ್ದಂಗೆ ಯಲ್ಲಪ್ಪಣ್ಣರದು ಅದನ್ನೊಂಚೂರು ಮಾಡಿಕೊಟ್ರೆ ಅನುಕೂಲ ಆಕತಿ. ನಮ್ದು ಈ ಪ್ರೆಸ್ ಮೀಟ್ ಮಾಡಿದ ಉದ್ದೇಶ ನಮಗೆ ಇದನ್ನು ಕಾನೂನು ಹೋರಾಟ ಮಾಡಿದ್ದಕ್ಕೆ, ಜಾರಿ ಮಾಡಿ ಸೆಷನ್ದಾಗ ಸಕ್ಸಸ್ ಮಾಡಿಕೊಟ್ಟಿದ್ದಕ್ಕೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಎಲ್ಲ ಎಮ್ ಎಲ್ ಎಗಳಿಗೂ, ಸಪೋರ್ಟ್ ಮಾಡಿದಂಥ ಎಮ್ ಎಲ್ ಎಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನು, ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ.
ಸರ್, ಏನಾದರೂ ಪ್ರಶ್ನೆ?